ಸರ್, ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಇದು 1200 ವರ್ಷಗಳ ಇತಿಹಾಸ ಸರ್. ಈ ದೇವಸ್ಥಾನವನ್ನು ದಳವಾಯಿ ದೊಡ್ಡಯ್ಯ ಅನ್ನೋರು ಇದನ್ನು ಓಪನ್ ಮಾಡಿದ್ರು ಸರ್. ಆವಾಗಲಿಂದ ಅಂದರೆ ಜ್ಯೋತಿ ಮಹೇಶ್ವರ ಅಂದ್ಬಿಟ್ಟು ಒಂದು ದೇವಸ್ಥಾನ ಇದೆ, ಕ್ಷಣಾಂಬಿಕಾ ಅಂತ ಒಂದು ದೇವಸ್ಥಾನ ಇದೆ. ಜ್ಯೋತಿ ಮಹೇಶ್ವರ ಅಂತ ನಿಮಗೆ 1,00,001 ಜ್ಯೋತಿ ದೀಪ, ಇದಕ್ಕೆ ಜ್ಯೋತಿ ಮಹೇಶ್ವರ ಅಂದ್ಬಿಟ್ಟು ಹೆಸರು ಸರ್. ಜ್ಯೋತಿ ಮಹೇಶ್ವರ ಅಂದರೆ ಕತ್ತಲಿನ ಕಡೆಯಿಂದ ಬೆಳಕಿನ ಕಡೆಗೆ ದಾರಿ ತೋರಿಸೋದಕ್ಕೆ ಜ್ಯೋತಿ ಮಹೇಶ್ವರ ಅಂತ ಹೆಸರು. ಸುಮಾರು ಇದು ನಾಲ್ವಡಿ ಕೃಷ್ಣರಾಜರವರ ಕಾಲದಲ್ಲಿ ತಂದರೆ ಈ ದೇವಸ್ಥಾನ ಒಂದು ಪದ್ಧತಿಯಾಗಿ ಬಂದಿದೆ. ಜೊತೆಗೇನು ಅಂದರೆ ಇಲ್ಲಿ ಈ ದೇವಸ್ಥಾನದೊಳಗಡೆ ಸೂರ್ಯ, ಅನ್ನಪೂರ್ಣೇಶ್ವರಿ ಮತ್ತು ಕಾಶಿ ವಿಶ್ವನಾಥ, ಆಮೇಲೆ ಜ್ಯೋತಿ ಮಹೇಶ್ವರ, ವೇದನಾಯಕಮ್ಮ ಮತ್ತು ಇನ್ನೊಂದೇನು ಅಂದರೆ ಗಣಪತಿ. ಇಷ್ಟು ಸರ್ ಮೂಲ ವಿಗ್ರಹಗಳು. ಈ ಮೂಲ ವಿಗ್ರಹಗಳು ಏನು ಅಂದರೆ ಎಲ್ಲ ರಾಜರವರ ಒಂದು ಕೊಡುಗೆಗಳು. ಈ ವಿಗ್ರಹಗಳೆಲ್ಲ ಏನಾಗಿದೆ ಅಂದರೆ ಸತು, ಚಿನ್ನ, ಬೆಳ್ಳಿ, ಅಭ್ರಕ, ಈಶ ಐದು ಪಂಚಲೋಹದಿಂದ ಮಾಡಿರುವಂಥ ಈ ವಿಗ್ರಹಗಳು ಸರ್. ಅದ್ರ ಪಕ್ಕದಲ್ಲಿ ಏನಿದೆ ಅಂದರೆ ಸಪ್ತಮಾತೃಕೆ ಇದ್ದಾರೆ. ಅಲ್ಲಿ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಅಂದ್ಬಿಟ್ಟು ಸರ್. ಅದು ನವರಾತ್ರಿ ನಾವು ಅದನ್ನು ಪೂಜೆ ಮಾಡಿಸ್ತೀವಿ. ಇದಕ್ಕೆ ಸಪ್ತಮಾತೃಕೆಯರು ಅಂತ ನಾವು ಕರಿತೀವಿ. ಅದ್ರ ಪಕ್ಕದಲ್ಲಿ ಸರ್ ಕಾಲಭೈರವೇಶ್ವರ ಇದೆ. ಕಾಲಭೈರವೇಶ್ವರ ಅಂದರೆ ಆದಿಚುಂಚನಗಿರಿ ಕಾಲಭೈರವ ಅಂದರೆ ಅದೇ ಥರ ಪ್ರಸಿದ್ಧಿಯಾಗಿದೆ. ನಟರಾಜ ವಿಗ್ರಹ ಇದೆ ಸರ್. ಅದ್ರ ಪಕ್ಕದಲ್ಲಿ ಶ್ರೀ ಕ್ಷಿಪ್ರಗಣಪತಿ ಅಂತ ಇದೆ. ಕ್ಷಿಪ್ರಗಣಪತಿ ಅಂದರೆ ನಿಮಗೆ ಬೇಗ ವರವನ್ನು ಕೊಡುವಂತಹ ಗಣಪತಿ, ಅರ್ಲಿ ಗಿಫ್ಟ್. ನಾವು ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣ ನಾವು ವರವನ್ನು ಕೊಡುವಂತಹ ಗಣಪತಿಗೆ ಕ್ಷಿಪ್ರಗಣಪತಿ ಅಂತ ನಾವು ಕರಿತೀವಿ ಸರ್. ಅದು ಬಿಟ್ಟರೆ ಸರ್, ನಾವು ಪಕ್ಕದಲ್ಲಿ ಮೂಲ ದೇವರು ಜ್ಯೋತಿ ಮಹೇಶ್ವರ ಅಂತ. ಈ ಜ್ಯೋತಿ ಮಹೇಶ್ವರ ಸರ್ ಪ್ರತಿನಿತ್ಯ ಜಲಾಭಿಷೇಕ ಮತ್ತು ಮೊಸರು, ಹಾಲು, ಜೇನುತುಪ್ಪ ಈ ಒಂದು ಮೂಲಕ ಸರ್ ಪ್ರತಿನಿತ್ಯ ಅಭಿಷೇಕ ನಡೀತಾ ಇರ್ತದೆ. ಅದ್ರ ಪಕ್ಕದಲ್ಲಿ ಏನಿದೆ ಅಂದರೆ ನಂದೀಶ್ವರ ಮಹಾಕಾಳೇಶ್ವರ ಅಂದ್ಬಿಟ್ಟು ದ್ವಾರಪಾಲಕರವರು. ಅದ್ರ ಮುಂದೆ ನಂದಿ ಇದೆ ಸರ್. ಯಾವತ್ತು ಶಿವನ ಮುಂದೆ ನಂದಿ ಇರಲೇಬೇಕು ಸರ್. ನಂದಿ ಅಂದರೆ ನಮಗೆ 350 ಕೋಟಿ ದೇವತೆಗಳು ಸರ್ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅದರಿಂದ ಅದಕ್ಕೆ ನಾವು ನಂದೀಶ್ವರ ಅಂತ ಕರೆಯೋದು. ಇನ್ನೊಂದು ಪಕ್ಕದಲ್ಲಿ ವರದರಾಜ ಸ್ವಾಮಿ ಅಂತ ಇದೆ. ಆ ವರವನ್ನು ಕೊಡುವಂಥ ವರದರಾಜ ಸ್ವಾಮಿ, ಗಣಪತಿ ಇದೆ, ಹನುಮಾನ್ ಇದೆ. ನಂತರ ಇನ್ನೊಂದು ಏನು ಅಂದರೆ ಅಲ್ಲಿ ದಕ್ಷಿಣಾಮೂರ್ತಿ ಅಂತ ಒಂದು ಓಪನ್ ಮಾಡಿದ್ವಿ ಸರ್. ಅದೊಂದು 5-6 ವರ್ಷ ಆಗಿದೆ. ಆ ದಕ್ಷಿಣಾಮೂರ್ತಿ ಅಂದರೆ ವಿದ್ಯೆಯನ್ನು ಕೊಡುವಂಥ, ನಮಗೆ ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣ ಕೊಡೋದು ದಕ್ಷಿಣಾಮೂರ್ತಿ. ನಂತರ ಇಲ್ಲಿ ಸೂರ್ಯ ಇದೆ ಸರ್. ಕ್ಷಣಾಂಬಿಕಾ ಅಂದರೆ ಒಂದು ಕ್ಷಣಕ್ಕೆ ವರ ಕೊಡೋ ದೇವತೆನ ಕ್ಷಣಾಂಬಿಕಾ ಅಂತೀವಿ. ಒಂದು ನಿಮಿಷಕ್ಕೆ ವರ ಕೊಡೋ ದೇವತೆನ ನಿಮಿಷಾಂಬ ಅಂತೀವಿ. ನಿಮಿಷಾಂಬ ಊರಿನ ಹೊರಗಡೆ ಇದೆ, ಗಂಜಾಮ್ನಲ್ಲಿದೆ ಸರ್. ಇಲ್ಲಿ ಮೂಲ ದೇವ ಹೆಸರು ಅಂದರೆ ಸರ್ ವೇದನಾಯಕಮ್ಮ ಅಂತ ಹೆಸರು. ವೇದನಾಯಕಿ ಅಂದರೆ ವೇದಗಳಲ್ಲೇ ಅಧಿನಾಯಕಿ. ಎಲ್ಲ ನಾಟ್ಯ, ಕಲೆ, ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ಕೈಯಲ್ಲಿ ಕಮಲಗಳನ್ನಿರೋದು ಈ ಒಂದು ದೇವತೆ. ನಂತರ ಅಮ್ಮ ಶ್ರೀಚಕ್ರದ ಮೇಲ್ಗಡೆ ಶ್ರೀಚಕ್ರ ಇದೆ ಸರ್. ಈ ಶ್ರೀಚಕ್ರವನ್ನು ಆದಿಶಂಕರಾಚಾರ್ಯರಿಂದ ಓಪನ್ ಮಾಡಿರೋದು. ಎಷ್ಟನೇ ಇಸ್ವಿ ಅಂದರೆ 1200 ವರ್ಷಗಳ ಇತಿಹಾಸದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪನೆ ಮಾಡಿರುವಂಥ ಈ ವೇದನಾಯಕಮ್ಮನ ಒಂದು ಅಮ್ಮನವ್ರ ಗುಡಿ ಇದು. ಈ ಅಮ್ಮನವ್ರ ಗುಡಿ ಒಳಗಡೆ ಏನು ಅಂದರೆ ಪ್ರತಿನಿತ್ಯ ಸರಲ್ಲಿ ಶ್ರೀಚಕ್ರಕ್ಕೆ ಅಭಿಷೇಕ ಆಗುತ್ತೆ. ಹಾಲು, ಮೊಸರು ಮತ್ತು ಬೆಣ್ಣೆ, ನಂತರ ಜೇನುತುಪ್ಪ ಎಲ್ಲದರಿಂದ ಸರ್ ಇಲ್ಲಿ ಅಭಿಷೇಕನ ಮಾಡ್ತೀವಿ. ಈ ಶ್ರೀಚಕ್ರವನ್ನು ಯಾರು ಬರೆದವರು ಅಂದರೆ ಶ್ರೀ ಶಂಕರಾಚಾರ್ಯರು. ಇಲ್ಲಿ ಹಾನಿಂದ ಲಾವರೆಗೂ ಇದೆ. ಹಂಸದ ಮೇಲ್ಗಡೆ ಅಮ್ಮ ನಿಂತಿರೋದು. ಎಲ್ಲ ನಾಟ್ಯ, ಸರಸ್ವತಿ ಕಲೆ ಹೊಂದಿರೋದ್ರಿಂದ ವೇದನಾಯಕಿ ಅಂತ ಕರಿತೀವಿ. ಸರ್ ನೇಮು ಕ್ಷಣಾಂಬಿಕಾ ಅಂತ. ಕ್ಷಣಾಂಬಿಕಾ ಅಂದರೆ ಕ್ಷಣಕ್ಕೆ ವರ ಕೊಡೋ ದೇವತೆನ ಕ್ಷಣಾಂಬಿಕಾ ಅಂತ ನಾವು ಕರಿತೀವಿ ಸರ್. ಅದರಿಂದ ಈ ದೇವಸ್ಥಾನದ ವಿಶೇಷತೆ ಇದು. ಬೆಳಿಗ್ಗೆ ಟೈಮಿಂಗ್ಸು ಬೆಳಿಗ್ಗೆ 9 ಗಂಟೆ ಮಾರ್ನಿಂಗ್ ತೆಗೆದ್ರೆ ನಾವು ಪುನಃ 1:30 2 ಗಂಟೆ ಗಂಟೆ ಇರ್ತದೆ ಸರ್. ಎವ್ರಿ friday ಅಭಿಷೇಕ ಉಂಟು ಸರ್. 9:30ಗೆ ಅಭಿಷೇಕ ಮಾಡ್ತೀವಿ. 9:30ರಿಂದ 12 ಗಂಟೆ ಗಂಟೆ ಅಭಿಷೇಕ ಇದೆ ಸರ್. ಅಭಿಷೇಕ ಆದಮೇಲೆ ನಾವೇನು ಮಾಡ್ತೀವಿ, ದೇವ್ರಿಗೆ ಅಲಂಕಾರ ಮಾಡ್ತೀವಿ. ಅಲಂಕಾರ ಆದಮೇಲೆ ಮಂಗಳಾರತಿ ಮಾಡ್ತೀವಿ. ನಂತರ ಪ್ರಸಾದ ವಿನಿಯೋಗಗಳನ್ನ ಸರ್ ಈ ದೇವಸ್ಥಾನ ನಾವು ಮಾಡ್ತಾಯಿದ್ದೀವಿ ಸರ್. ಸಂಜೆ ಟೈಮಲ್ಲಿ ನಾವು 5:30ರಿಂದ ನಾವು ಕಮೆನ್ಸ್ ಮಾಡಿದ್ರೆ 9 ಗಂಟೆ 9:30 ಗಂಟೆ ಇರ್ತೀವಿ ಸರ್. ನಂತರ ಈ ದೇವಸ್ಥಾನದ ಮಹಿಮೆ ಏನು ಅಂದರೆ, ಪಕ್ಕದಲ್ಲಿ ಅಮ್ಮನ ಶಿವನ ದೇವಸ್ಥಾನ ಮತ್ತು ಅಮ್ಮನವ್ರ ದೇವಸ್ಥಾನ ಎರಡು ಹೋಗಿದೆ. ಒಂದು ಪ್ರದಕ್ಷಿಣೆ ಬಂದಾಗ ಅಲ್ಲಿ ಒಂದು ಚಂಡಿಕೇಶ್ವರ ಸ್ವಾಮಿ ಇದೆ ಸರ್. ಆ ಚಂಡಿಕೇಶ್ವರದ ಮಹಿಮೆ ಏನು ಅಂದರೆ, ಮಕ್ಕಳು ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ಸುಮಾರು ಒಂದು 12-13 ವರ್ಷದ ಮಕ್ಕಳು ಕೂಡ ಚಂಡಿ ಅಂತ ಅದಕ್ಕೆ ಬಂದ್ಬಿಡ್ತದೆ ಸರ್. ಚಂಡಿ ಅಂದರೆ ಗಲಾಟೆ, ತುಂಬ ತುಂಬ ಗಲಾಟೆ ಮಾಡ್ತಾರೆ. ಅವ್ರು ಏನೇ ಮೆಡಿಸಿನ್ ಕೊಟ್ಟರು ಅವ್ರು ಏನೋ ವಾಸಿ ಆಗಲ್ಲ. ಈ ಒಂದು ದೇವಸ್ಥಾನದಲ್ಲಿ ಬಂದು ಆ ದೇವಸ್ಥಾನಕ್ಕೆ ಕಡಲೆಪುರಿ ಒಂದು ಪೂಜೆ ಸಾಮಾನು ಮಾಡಿಸಿ ಹರಕೆ ಕಟ್ಕೊಂಡಿದ್ದೇನೆ. ಒಂದು 4 ಕ್ಲಾಪ್ಸ್ ಹೊಡೆದಾಗ ಅಲ್ಲಿ ನಿಮ್ಮ ಮಕ್ಕಳು ಚಂಡಿ ಎಲ್ಲ ಮಾಯ ಆಗ್ತದೆ. ಇದು ಒಂದು ಸನಾತನ ಧರ್ಮ ಸರ್. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇದೊಂದು ಪದ್ಧತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು ಸರ್. ಇದನ್ನ ಒಂದು ನಂದಿ ಇದೆ ಸರ್. ಆ ನಂದಿಗೆ 1200 ವರ್ಷಗಳಾಗಿದೆ. 1200 ವರ್ಷಗಳ. ಈಗ ಒಂದು ಗರುಡಗಂಬ ಸ್ಥಾಪನೆ ಮಾಡೋದು ಸರ್. ಈ ಗರುಡಗಂಬವನ್ನು ಬೆಂಗಳೂರವ್ರು ಯಾರೋ ಸ್ಪಾನ್ಸರ್ಗಳು ಸರ್, ಒಂದು 4 ಇಯರ್ಸ್ ಆಯಿತು. ಅವರು ಸ್ವಂತ ಇಲ್ಲಿ ಒಂದು ಗರುಡಗಂಬ ಇಲ್ಲ ಸರ್. ಯಾವಾಗಲೂ ಶಿವನ ದೇವಸ್ಥಾನದಲ್ಲಿ ಒಂದು ಗರುಡಗಂಬ ಇರಲೇಬೇಕು, ನ್ಯಾಚುರಲ್ಲು. ಪಾಪ ಯಾರೋ ನೋಡ್ಕೊಂಡೋಗಿ ಸರ್, ಅದನ್ನು ಅವರೇ ಸ್ವತಃ ಬಂದು ಸ್ಥಾಪನೆ ಮಾಡಿ ಹೋಗಿದ್ದಾರೆ ಸರ್. ತುಂಬ ಚೆನ್ನಾಗಿದೆ. ನಂತರ ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ ಸರ್. ಅಶ್ವತ್ಥ ಕಟ್ಟೆ ಇದೆ, ನವಗ್ರಹ ದೇವಸ್ಥಾನ ಇದೆ, ಮತ್ತು ಅರಳಿ ಹತ್ತಿ ಮರ ಇದೆ. ಹತ್ತಿ ಮರ ಅಂದರೆ ಬಹಳ ಶ್ರೇಷ್ಠವಾದಂಥದ್ದು. ಹತ್ತಿ ಮರ ಅಂದರೆ ನಿಮಗೆ ಈಶ್ವರ ಅಲ್ಲಿ ವಾಸ ಮಾಡುವಂಥ ಸ್ಥಳ ಅದು. ಅದಕ್ಕೋಸ್ಕರ ಅದು ಹತ್ತಿ ಮರ ಇದೆ. ನಂತರ ಬನ್ನಿ ಮರ ಇದೆ, ಅರಳಿ ಮರ ಇದೆ, ಬೇವಿನ ಮರ ಇದೆ. ಇಷ್ಟೆಲ್ಲ ಮತ್ತು ಶಿವಂಗೆ ಬಹಳ ಬಿಲ್ವಪತ್ರೆ ಬಹಳ ಮುಖ್ಯ. ನೀವು ಎಷ್ಟೇ ಲಕ್ಷಾಂತರ ರೂಪಾಯಿ ಹೂ ಮುಡಿಸಿದ್ರು ಶಿವನಿಗೆ ಒಂದು ಎಲೆ ಹಾಕಿದ್ರೆ ಸರ್ ಆ ಪುಣ್ಯ ನಿಮಗೆ ಬರ್ತದೆ. ಅದರಿಂದ ಸರ್ ಇಲ್ಲಿ ಸುಮಾರು 1000 ವರ್ಷ ಆಗಿರಬೇಕು ಬಿಲ್ವಪತ್ರೆ ಮರಗಳಿಗೆ. ಹಳೇ ಮರಗಳಿದೆ. ಇವೆಲ್ಲ ಶಿವನ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ. ಬಂದೆಲ್ಲ ಸಹಕಾರ ಮಾಡಿ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ. ನಿಮ್ಮೆಲ್ಲರಿಗೂ ವಂದನೆಗಳು ಸರ್.